ನಮಸ್ಕಾರ. ನೋಡಿ, ಇವತ್ತಿನ ದಿನಗಳಲ್ಲಿ ಭಾರತ ಡಿಜಿಟಲ್ ಯುಗದಲ್ಲಿ ಮುಂದಕ್ಕೆ ಹೋಗ್ತಿದೆ ಅಂತ ನಾವೆಲ್ಲ ಹೇಳ್ತೀವಿ. ಅದು ನಿಜ ಕೂಡ. ಆದರೆ ಒಂದು ಪ್ರಶ್ನೆ ಇದೆ. ಈ ಬೆಳವಣಿಗೆ ನಿಜವಾಗ್ಲೂ ಎಲ್ಲರನ್ನೂ, ಅದರಲ್ಲೂ ಹಳ್ಳಿಗಳಲ್ಲಿರೋ ನಮ್ಮ ಜನರನ್ನು ತಲುಪ್ತಿದೆಯಾ? ಇದೇ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಟೆಕ್ನಾಲಜಿ ಬಗ್ಗೆ ಮಾತಾಡೋಣ. ಅದೇ ವಾಯ್ಸ್ ಟೆಕ್ನಾಲಜಿ. ಬನ್ನಿ, ಇದು ಹೇಗೆ ಗ್ರಾಮೀಣ ಭಾರತಕ್ಕೆ ಒಂದು ಹೊಸ ಧ್ವನಿ ಕೊಡ್ತಿದೆ ಅಂತ ನೋಡೋಣ. ಈ ಮಾತಿದೆಯಲ್ಲ, ಇದು ನಮ್ಮ ಇವತ್ತಿನ ಚರ್ಚೆಯ ಜೀವಾಳ ಅನ್ಬೋದು. ಯೋಚನೆ ಮಾಡಿ, ಭಾಷೆ ಅನ್ನೋದು ಹೇಗಂದ್ರೆ ಕೆಲವೊಮ್ಮೆ ಅದು ನಮ್ಮನ್ನ ಜ್ಞಾನದ ಕಡೆಗೆ ಕರ್ಕೊಂಡು ಹೋಗೋ ಒಂದು ಬ್ರಿಡ್ಜ್ ಆಗತ್ತೆ. ಇನ್ನೂ ಕೆಲವೊಮ್ಮೆ ನಮ್ಮನ್ನ ಹಿಂದಕ್ಕೆ ತಳ್ಳೋ ಒಂದು ದೊಡ್ಡ ಗೋಡೆ ಕೂಡ ಆಗ್ಬಿಡುತ್ತೆ ಅಲ್ವಾ? ಅದರಲ್ಲೂ ಈ ಟೆಕ್ನಾಲಜಿ ಜಗತ್ತಿನಲ್ಲಿ ಓದು ಬರಹ, ಅದರಲ್ಲೂ ಇಂಗ್ಲಿಷ್ ಬರ್ದಿದ್ರೆ ಆ ಗೋಡೆ ಇನ್ನಷ್ಟು ಎತ್ತರ ಆಗ್ತಾ ಹೋಗುತ್ತೆ. ಆದ್ರೆ ಈ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಿದ್ರೆ ಹೇಗಿರುತ್ತೆ? ಸರಿ, ಹಾಗಿದ್ರೆ ಬನ್ನಿ ಒಂದು ಸಣ್ಣ ಕಥೆಯ ಮೂಲಕ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ನಾವೆಲ್ಲ ಒಂದು ಗ್ರಾಮ ಪಂಚಾಯಿತಿ ಮೀಟಿಂಗ್ಗೆ ಬಂದಿದ್ದೇವೆ ಅಂತ ಅಂದ್ಕೊಳ್ಳಿ. ಆ ಸಭೆಯ ಅಧ್ಯಕ್ಷರು ಸೋಲಾರ್ ಸಲ್ಲಾಂ ತುಂಬಾನೇ ಉತ್ಸಾಹದಿಂದ ಒಂದು ಹೊಸ ಸ್ಮಾರ್ಟ್ಫೋನ್ ಆ್ಯಪ್ ಬಗ್ಗೆ ಎಲ್ಲರಿಗೂ ತಿಳಿಸ್ತಿದ್ದಾರೆ. ಅವರ ಉದ್ದೇಶ ಒಳ್ಳೇದೇ, ಆಡಳಿತವನ್ನ ಇನ್ನಷ್ಟು ಪಾರದರ್ಶಕ, ಇನ್ನಷ್ಟು ಸುಲಭ ಮಾಡಬೇಕು ಅನ್ನೋದು. ಸಲಾಂ ಅವರು ಒಂದೊಂದಾಗಿ ಹೇಳ್ತಾ ಇದ್ದಾರೆ, ಆ್ಯಪ್ ಹೇಗೆ ಡೌನ್ಲೋಡ್ ಮಾಡಬೇಕು, ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿ ಹೇಗೆ ಲಾಗಿನ್ ಆಗಬೇಕು ಅಂತ. ಆದರೆ ಸಭೆಯಲ್ಲಿರೋ ಕೆಲವರ ಮುಖ ನೋಡಿದ್ರಿ ಗೊತ್ತಾಗುತ್ತೆ ಅವ್ರಿಗೆ ಇದ್ಯಾವುದೂ ಅರ್ಥ ಆಗ್ತಿಲ್ಲ ಅಂತ. ಅವ್ರ ಕಣ್ಗಳಲ್ಲಿ ಗೊಂದಲ. ಇಲ್ಲೇ ನೋಡಿ, ಇದೇ ಡಿಜಿಟಲ್ ಡಿವೈಡ್ ಅಂದ್ರೆ ತಂತ್ರಜ್ಞಾನಕ್ಕೂ ಅಕ್ಷರಜ್ಞಾನಕ್ಕೂ ನಡುವೆ ಇರುವ ಆ ದೊಡ್ಡ ಕಂದಕ ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ಗೊಂದಲದಲ್ಲಿರೋರ ಪೈಕಿ ಒಬ್ಬರು ನಮ್ಮ ಕತೆಯ ಮುಖ್ಯ ಪಾತ್ರಧಾರಿ. ಅವರೇ ಕಟ್ಟಿಗೆ ಕಾಟಯ್ಯನವರು. ಅವರೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯ, ಜನಸೇವೆ ಮಾಡಬೇಕು ಅಂತ ತುಂಬಾನೇ ಆಸೆ ಇರೋ ವ್ಯಕ್ತಿ. ಆದ್ರೆ ಈ ಹೊಸ ಆ್ಯಪ್ ಇದೆಯಲ್ಲ, ಅದು ಅವ್ರಿಗೆ ಒಂದು ದೊಡ್ಡ ತಲೆನೋವಾಗಿ ಕೂತಿದೆ. ಕೊನೆಗೆ ಅವರು ಎದ್ದು ನಿಂತು ಕೇಳೇ ಬಿಡ್ತಾರೆ. ಅವರ ಧ್ವನಿಯಲ್ಲಿ ಒಂದ್ ರೀತಿ ಅಸಹಾಯಕತೆ ಇರುತ್ತೆ. ಆದ್ರೆ ನನ್ನ ಕತೆ ಏನು ಸ್ವಾಮಿ, ನನಗೆ ಓದಲು ಮತ್ತು ಬರೆಯಲು ಬರೋದಿಲ್ಲ. ನೋಡಿ, ಈ ಒಂದೇ ಒಂದು ವಾಕ್ಯ ಇದೆಯಲ್ಲ, ಇದು ನಮ್ಮ ಇವತ್ತಿನ ಡಿಜಿಟಲ್ ಇಂಡಿಯಾದ ಒಂದು ಕಹಿ ಸತ್ಯವನ್ನ ನಮ್ಮ ಕಣ್ಣು ಮುಂದೆ ಇಡುತ್ತೆ. ಕಲಿಬೇಕು, ತಿಳ್ಕೋಬೇಕು ಅನ್ನೋ ಆಸೆ ಎಷ್ಟೇ ಇರಲಿ, ಓದು ಬರಹ ಅನ್ನೋದು ಅಡ್ಡ ಬಂದು ನಿಂತುಬಿಡುತ್ತೆ. ನಮ್ಮ ದೇಶದಲ್ಲಿ ಇಂಥ ಲಕ್ಷಾಂತರ ಕಾಟಯ್ಯನವರು ಇದ್ದಾರೆ. ಆದರೆ ಕಾಟಯ್ಯನವರು ಹೀಗೆ ನಿರಾಸೆಯಿಂದ ಕೇಳಿದಾಗ ಅಧ್ಯಕ್ಷ ಸಲಾಂ ಅವರ ಮುಖದಲ್ಲಿ ಒಂದು ಸಣ್ಣ ನಗು ಬರುತ್ತೆ. ಕಾಟಯ್ಯನವರೇ, ನಿಮಗೂ ಒಂದು ದಾರಿ ಇದೆ ಅಂತ ಹೇಳ್ತಾರೆ. ಅವರು ಹೇಳೋದು ಒಂದು ಹೊಸ ತಂತ್ರಜ್ಞಾನದ ಬಗ್ಗೆ. ಅದಕ್ಕೆ ಓದು ಬರಹದ ಅವಶ್ಯಕತೆಯೇ ಇಲ್ಲ. ಆ ಪರಿಹಾರದ ಹೆಸರೇ ಸಹಜ ಭಾಷಾ ಸಂಸ್ಕರಣೆ. ಇಂಗ್ಲಿಷ್ನಲ್ಲಿ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರಾಸೆಸಿಂಗ್ ಅಥವಾ NLP ಅಂತ ಕರೀತಾರೆ. ಹವಾ, ಹೆಸರು ಕೇಳಿ ಕನ್ಫ್ಯೂಸ್ ಆಗಬೇಡಿ. ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಕಂಪ್ಯೂಟರ್ಗಳಿಗೆ ನಮ್ಮ ಭಾಷೆಯನ್ನ, ಅಂದ್ರೆ ನಾವು ಮಾತಾಡೋ ಕನ್ನಡ, ಹಿಂದಿ, ತೆಲುಗು ಯಾವುದೇ ಆಗಿರಲಿ, ಅದನ್ನ ಅರ್ಥ ಮಾಡಿಕೊಂಡು ನಮ್ಮ ಜೊತೆ ವಾಪಸ್ ಮಾತಾಡೋ ಹಾಗೆ ಟ್ರೈನಿಂಗ್ ಕೊಡೋ ಒಂದು ತಂತ್ರಜ್ಞಾನ. ಇದು ಮನುಷ್ಯರು ಮತ್ತೆ ಮೆಷಿನ್ಗಳ ನಡುವಿನ ಒಂದು ಸೇತುವೆ ಇದ್ದ ಹಾಗೆ.
ಹಾಗಿದ್ರೆ ಕಾಟಯ್ಯನವರಂತವ್ರಿಗೆ ಇದರಿಂದಾಗೋ ದೊಡ್ಡ ಲಾಭ ಏನ್ ಗೊತ್ತಾ? ಇನ್ನು ಮುಂದೆ ಫೋನ್ನಲ್ಲಿ ಅಕ್ಷರಗಳನ್ನ ಹುಡುಕಿ ಟೈಪ್ ಮಾಡೋ ಕಷ್ಟ ಇಲ್ಲ. ಸ್ಕ್ರೀನ್ ಮೇಲೆ ಬರೋದನ್ನ ಓದೋ ಚಿಂತೆಯೂ ಇಲ್ಲ. ಜಸ್ಟ್ ಫೋನ್ ಜೊತೆ ಮಾತಾಡಿದ್ರೆ ಸಾಕು, ಅದು ನಮಗೆ ಬೇಕಾದ ಮಾಹಿತಿಯನ್ನ ನಮ್ಮದೇ ಭಾಷೆಯಲ್ಲಿ ವಾಪಸ್ ಹೇಳುತ್ತೆ. ಎಷ್ಟು ಅದ್ಭುತ ಅಲ್ವಾ? ಸರಿ, ಕೇಳೋಕೆಲ್ಲ ಚೆನ್ನಾಗಿದೆ. ಆದ್ರೆ ನಾವು ಮಾತಾಡೋದನ್ನ ಈ ಮೆಷಿನ್ ಹೇಗೆ ಅರ್ಥ ಮಾಡ್ಕೊಳ್ಳುತ್ತೆ? ಇದ್ರ ಹಿಂದಿರೋ ಮ್ಯಾಜಿಕ್ ಆದ್ರೂ ಏನು? ಇದ್ರ ರಹಸ್ಯ ಅಡಗಿರೋದು ಇಂಟೆಂಟ್ ಅನ್ನೋ ಒಂದು ಪದದಲ್ಲಿ, ಅಂದ್ರೆ ನಮ್ಮ ಉದ್ದೇಶ. ಒಂದು ಉದಾಹರಣೆ ನೋಡೋಣ. ಈಗ ಸುರೇಶಪ್ಪ ಅಂತ ಒಬ್ರು ಪಂಚಾಯ್ತಿ ಆಫೀಸ್ಗೆ ಬರ್ತಾರೆ ಅಂದ್ಕೊಳ್ಳಿ. ಅವ್ರಿಗೆ ಒಂದು ಫಾರ್ಮ್ ಹಾಕೋಕೆ ಲಾಸ್ಟ್ ಡೇಟ್ ಯಾವಾಗ ಅಂತ ತಿಳ್ಕೋಬೇಕು. ಅವ್ರು ಹೇಗೆಲ್ಲ ಕೇಳ್ಬೋದು? ಅಪ್ಲಿಕೇಶನ್ ಹಾಕೋಕೆ ಕೊನೆ ದಿನ ಯಾವಾಗ? ಲಾಸ್ಟ್ ಡೇಟ್ ಹೇಳಿ ಸರ್. ಮುಂದಿನ ವಾರ ಕೊಡ್ಬೋದಾ? ನಾಳೆ ತಂದ್ಕೊಟ್ರೆ ಆಗತ್ತಾ? ನೋಡಿ, ಪ್ರಶ್ನೆಗಳು ಬೇರೆ ಬೇರೆ, ಪದಗಳು ಬೇರೆ ಬೇರೆ, ಆದ್ರೆ ಅವ್ರು ತಿಳ್ಕೋಬೇಕು ಅನ್ಕೊಂಡಿರೋ ವಿಷಯ ಮಾತ್ರ ಒಂದೇ ಇದೆ. ಈ ಎಲ್ಲ ಪ್ರಶ್ನೆಗಳ ಹಿಂದಿರೋ ಆ ಒಂದೇ ಗುರಿ ಇದೆಯಲ್ಲ, ಅದನ್ನೇ ಟೆಕ್ನಿಕಲ್ ಆಗಿ ಇಂಟೆಂಟ್ ಅಂತ ಕರೆಯೋದು. NLP ಟೆಕ್ನಾಲಜಿಗೆ ನೀವು ಯಾವ ಪದ ಬಳಸ್ತೀರಿ ಅನ್ನೋದು ಮುಖ್ಯ ಅಲ್ಲ, ನಿಮ್ಮ ಮಾತಿನ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ಕಂಡುಹಿಡಿಯೋ ಹಾಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ. ಅಂದ್ರೆ ಮೆಷಿನ್ ಬರೀ ಪದಗಳನ್ನಲ್ಲ, ನಮ್ಮ ಮನಸ್ಸನ್ನೇ ಓದಕ್ ಪ್ರಯತ್ನಿಸುತ್ತೆ. ಅದ್ಭುತ ಅಲ್ವಾ? ಸರಿ, ಈ ಟೆಕ್ನಾಲಜಿ ಬಗ್ಗೆ ಮಾತಾಡಿದು ಸಾಕು. ಇದು ಬರೀ ಥಿಯರಿನಾ? ಖಂಡಿತ ಇಲ್ಲ. ಇದು ಈಗಾಗಲೇ ನಮ್ಮ ಕಣ್ಮುಂದೆ ನಿಜ ಜೀವನದಲ್ಲಿ ಜನರ ಬದುಕನ್ನೇ ಬದಲಾಯಿಸ್ತಿದೆ. ಅದು ಹೇಗೆ ಅಂತ ಕೆಲವು ರಿಯಲ್ ವರ್ಲ್ಡ್ ಉದಾಹರಣೆಗಳ ಮೂಲಕ ನೋಡೋಣ ಬನ್ನಿ. ನೋಡಿ, ಭಾರತ ಅಂದ್ರೇನೆ ಭಾಷೆಗಳ ಒಂದು ಸಾಗರ. ಇಲ್ಲಿ 100ಕ್ಕೂ ಹೆಚ್ಚು ಪ್ರಮುಖ ಭಾಷೆಗಳಿವೆ, 1000ಕ್ಕೂ ಹೆಚ್ಚು ಉಪಭಾಷೆಗಳಿವೆ. ಇಂಥ ವೈವಿಧ್ಯಮಯ ದೇಶದಲ್ಲಿ ಯಾವುದೇ ಒಂದು ಟೆಕ್ನಾಲಜಿ ಎಲ್ಲರನ್ನೂ ತಲುಪಬೇಕು ಅಂದ್ರೆ ಅದಕ್ಕೆ ಒಂದೇ ದಾರಿ, ಅದು ಆಯಾ ಜನರ ಭಾಷೆಯಲ್ಲೇ ಮಾತಾಡಬೇಕು ಅಲ್ವಾ? ಇಲ್ಲೇ NLP ಒಂದು ಗೇಮ್ ಚೇಂಜರ್ ಆಗಿ ಬರೋದು. ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರೋ ಒಂದು ಸಂಸ್ಥೆಯ ಉದಾಹರಣೆ ನೋಡೋಣ. ಅದೇ ಸಂಪೂರ್ಣ ಸ್ವರಾಜ್ ಫೌಂಡೇಶನ್. ಇದೊಂದು ಲಾಭರಹಿತ ಸಂಸ್ಥೆ. ಟೆಕ್ನಾಲಜಿಯನ್ನ ಬಳಸ್ಕೊಂಡು ಗ್ರಾಮೀಣ ಭಾರತವನ್ನ ಸಶಕ್ತಗೊಳಿಸೋದೇ ಇವರ ಮುಖ್ಯ ಗುರಿ. ಇದು ಅವರ ವೆಬ್ಸೈಟ್ನ ಒಂದು ಚಿತ್ರ. ಇಲ್ಲಿ ಸ್ಕ್ರೀನ್ನ ಕೆಳಭಾಗದಲ್ಲಿ ಒಂದು ಚಾಟ್ಬಾಟ್ ಐಕಾನ್ ಕಾಣಿಸ್ತಿದೆಯಲ್ಲ, ಇದೇ ಆ ಟೆಕ್ನಾಲಜಿ. ಖಾಸಗಾಗಿ ಗ್ರಾಮ ಪಂಚಾಯಿತಿಗಳಿಗೆ ಬೇಕಾದ ಮಾಹಿತಿಯನ್ನ ಕೊಡ್ಲಿಕ್ಕಾಗಿಯೇ ಇದನ್ನ ವಿನ್ಯಾಸಗೊಳಿಸಲಾಗಿದೆ. ಈಗ ನೋಡಿ, ನಿಜವಾದ ಮ್ಯಾಜಿಕ್ ಅಂದ್ರೆ ಇದು. ಒಬ್ರು ಮೈಕ್ ಮೇಲೆ ಕ್ಲಿಕ್ ಮಾಡಿ ತಮ್ಮದೇ ಧ್ವನಿಯಲ್ಲಿ ಕನ್ನಡದಲ್ಲಿ ಕೇಳ್ತಿದ್ದಾರೆ, ಗ್ರಾಮ ಪಂಚಾಯತ್ ಇತಿಹಾಸ ಮತ್ತು ವಿಕಾಸ. ಅಷ್ಟೇ, ತಕ್ಷಣವೇ ಆ ವಾಯ್ಸ್ ಬಾಟ್ ಕನ್ನಡದಲ್ಲೇ ಉತ್ತರ ಕೊಡೋಕೆ ಶುರು ಮಾಡಿದೆ. ಯೋಚನೆ ಮಾಡಿ, ಕಟ್ಟಿಗೆ ಕಾಟಯ್ಯನವರಂತ ಎಷ್ಟೋ ಜನರಿಗೆ ಇದು ಜ್ಞಾನದ ಬಾಗಿಲನ್ನೇ ತೆರೆದ ಹಾಗೆ ಅಲ್ವಾ? ಈ ತಂತ್ರಜ್ಞಾನದ ಉಪಯೋಗ ಬರೀ ಭಾರತಕ್ಕೆ ಸೀಮಿತವಾಗಿಲ್ಲ, ಪ್ರಪಂಚದಾದ್ಯಂತ ಇದು ಕ್ರಾಂತಿ ಮಾಡ್ತಿದೆ. ಉದಾಹರಣೆಗೆ, ನಾವೆಲ್ಲ ಕಷ್ಟಪಟ್ಟ ಆ ಕೋವಿಡ್-19 ಸಮಯದಲ್ಲಿ ಅಮೆರಿಕಾದಲ್ಲಿರೋ ಪೆನ್ ಮೆಡಿಸಿನ್ ಅನ್ನೋ ಒಂದು ದೊಡ್ಡ ಹಾಸ್ಪಿಟಲ್ ರೋಗಿಗಳ ಸಾವಿರಾರು ಪ್ರಶ್ನೆಗಳಿಗೆ ತಕ್ಷಣ ಉತ್ತರ ಕೊಡೋಕೆ ಇದೇ ಥರದ ಒಂದು ವಾಯ್ಸ್ ಬಾಟ್ ಬಳಸ್ಕೊಂಡಿತ್ತು.
ಅವ್ರು ಇದನ್ನ ಹೇಗ್ ಮಾಡ್ರು ಅನ್ನೋದು ತುಂಬಾನೇ ಸಿಂಪಲ್, ಮೂರೇ ಸ್ಟೆಪ್ಸ್. ಮೊದಲನೇದಾಗಿ, ರೋಗಿಗಳು ಯಾವೆಲ್ಲ ಪ್ರಶ್ನೆಗಳನ್ನ ಪದೇ ಪದೇ ಕೇಳ್ತಾರೆ ಅಂತ ಒಂದು ಲಿಸ್ಟ್ ಮಾಡ್ಕೊಂಡ್ರು. ಎರಡನೇದಾಗಿ, ಆ ಪ್ರಶ್ನೆಗಳ ಹಿಂದಿನ ಉದ್ದೇಶ ಅಥವಾ ಇಂಟೆಂಟ್ ಅನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು NLP ಮಾಡೆಲ್ಗೆ ಟ್ರೈನಿಂಗ್ ಕೊಟ್ರು. ಕೊನೆಗೆ ದಿನದ 24 ಗಂಟೆಯೂ ಕೆಲಸ ಮಾಡೋ, ಸರಿಯಾದ ಉತ್ತರ ಕೊಡೋ ಒಂದು ವಾಯ್ಸ್ ಬಾಟನ್ನ ಲಾಂಚ್ ಮಾಡಿದ್ರು. ಅಷ್ಟೇ. ಹಾಗಿದ್ರೆ ಈ ಎಲ್ಲ ಉದಾಹರಣೆಗಳನ್ನ ನೋಡಿದ್ಮೇಲೆ ನಮಗೇನ್ ಅರ್ಥ ಆಗತ್ತೆ ನೋಡಿ. ಈ ಟೆಕ್ನಾಲಜಿ ಅನ್ನೋದು ಕೇವಲ ಒಂದು ಉಪಕರಣ ಅಷ್ಟೇ ಅಲ್ಲ, ಇದು ಅದಕ್ಕಿಂತಲೂ ದೊಡ್ಡದು. ಎಲ್ಲರನ್ನೂ ಒಳಗೊಳ್ಳುವ, ಎಲ್ಲರಿಗೂ ಮಾಹಿತಿ ಕೊಡುವ ಮೂಲಕ ಒಂದು ಉತ್ತಮ ಸಮಾಜವನ್ನ ಕಟ್ಟೋಕೆ ಸಹಾಯ ಮಾಡುವ ಒಂದು ದೊಡ್ಡ ಶಕ್ತಿ ಇದು. ಈ ವಾಯ್ಸ್ ಟೆಕ್ನಾಲಜಿಯ ಪ್ರಭಾವ ಎಷ್ಟಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಇದು ಅಕ್ಷರ ಜ್ಞಾನಕ್ಕೂ ಡಿಜಿಟಲ್ ಜಗತ್ತಿಗೂ ನಡುವೆ ಇರೋ ಅಂತರವನ್ನ ಕಡಿಮೆ ಮಾಡುತ್ತೆ. ಎರಡನೇದಾಗಿ, ಪ್ರತಿಯೊಬ್ಬ ನಾಗರಿಕನಿಗೂ ಸರಿಯಾದ ಮಾಹಿತಿ ಸಿಕ್ಕಾಗ ಅವರು ಇನ್ನಷ್ಟು ಸಶಕ್ತರಾಗ್ತಾರೆ. ಆರೋಗ್ಯ, ಶಿಕ್ಷಣ, ಸರ್ಕಾರದ ಸೇವೆಗಳು ಎಲ್ಲವೂ ಎಲ್ರಿಗೂ ಸುಲಭವಾಗಿ ಸಿಗೋ ಹಾಗೆ ಮಾಡುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಕಟ್ಟಿಗೆ ಕಾಟಯ್ಯನವರ ಹಾಗೆ ಎಲ್ಲರೂ ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸೋಕೆ ಇದೊಂದು ದಾರಿ ಮಾಡಿಕೊಡುತ್ತೆ.
ಒಂದು ವಿಷಯವನ್ನ ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. ಈ ಜ್ಞಾನದ ಶಕ್ತಿ ಇದೆಯಲ್ಲ, ಇದು ಕೇವಲ ಅಧಿಕಾರಿಗಳಿಗೆ, ನಾಯಕರಿಗೆ ಮಾತ್ರ ಸೀಮಿತವಾಗಿರಬಾರದು. ಕಲಿಬೇಕು, ತಿಳ್ಕೋಬೇಕು ಅನ್ನೋ ಆಸೆ ಇರೋ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನ ಕೈಗೂ ಇದು ಸಿಗಬೇಕು. ಈ ಟೆಕ್ನಾಲಜಿ ಆ ಕೆಲಸವನ್ನೇ ಮಾಡ್ತಿದೆ.
ಸರಿ, ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಮುಂದಿನ ದಿನಗಳಲ್ಲಿ ತಂತ್ರಜ್ಞಾನವು ಭಾಷೆ, ಓದು ಬರಹ, ಊರು ಕೇರಿ ಅನ್ನೋ ಎಲ್ಲ ಅಡೆತಡೆಗಳನ್ನು ಮೀರಿ ನಮ್ಮ ದೇಶದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಹೇಗೆ ತಲುಪಬಹುದು, ಅವರನ್ನು ಇನ್ನಷ್ಟು ಸಶಕ್ತರನ್ನಾಗಿ ಹೇಗೆ ಮಾಡಬಹುದು? ಈ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಿದೆ.